ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋತ, ಸೌಜಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋತ. ಹಾಳ ಜೀವ ಉಳಿದೈತಿ ಊರಾಗ, ನನ್ನ ಗೆಳತಿ ನೀರು ತರಿಸಿದಿ ಕಣ್ಣಾಗ. ಸೌಜಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋತ, ಸೌಜಿ ನಿನ್ನ ನನ್ನ ಸಂತಿ ಮುಗಿದೋತ. ಹಾಳ ಜೀವ ಉಳಿದೈತಿ ಊರಾಗ, ಏ ಸೌಜಿ ನೀರ ತರಿಸಿದಿ ಕಣ್ಣಾಗ. ಈ ಪ್ರೀತಿ ಈ ಪ್ರೀತಿ ಈ ಪ್ರೀತಿ ಮುರದಿನದೈತಿ, ಈ ಪ್ರೀತಿ ಮುರದಿನದೈತಿ, ನಿನ್ನ ಚಿಂತೆಗ ಗೆಳತಿ ಸಣ್ಣಗೈತಿ. ಹಾಳಾದಲ್ಲಿ ಇರಬಾರದು, ಪ್ರೀತಿ ಮಾಡಬಾರದು, ಹಾಳಾದ ಪ್ರೀತಿ ಮಾಡಬಾರದು, ಗೆಳತಿ ಪ್ರೀತಿ ಮಾಡಬಾರದು.
ಹಬ್ಬದ ಮಾಡಿ ಮಾರಿ ನೋಡಕ ಬಂದೇನೋ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೇನೋ. ಹಬ್ಬದ ಮಾಡಿ ಮಾರಿ ನೋಡಕ ಬಂದೇನೋ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೇನೋ. ಮರೆತಂಗ ನನ್ನ ಕೈ ಮ್ಯಾಗ ನಿನ್ನ ಹೆಸರ ಬರಸೇನು, ಮರೆತಂಗ ನನ್ನ ಕೈ ಮ್ಯಾಗ ನಿನ್ನ ಹೆಸರ ಬರಸೇನು. ಹಬ್ಬದ ಹೋಳಿಗೆ ಊಟ ನಾನು ಮಾಡಿಲ್ಲೋ ನಾನ, ಪ್ರೀತಿ ಅಂತ ಹೇಳಿ ನಾನು ಸಲದಿಲ್ಲೋ ನಾನ.
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ. ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ವಲ್ಲಂದರ ಮೈ ಮುಟ್ಟಂದಿ ಇಲ್ಲಂದರ ಬದುಕೋದಿಲ್ಲಂದಿ, ವಲ್ಲಂದರ ಮೈ ಮುಟ್ಟಂದಿ ಇಲ್ಲಂದರ ಬದುಕೋದಿಲ್ಲಂದಿ. ನಿನ್ನ ಚಿಂತ್ಯಾಗ ಬಾರಿಗೆ ಹೋಗೋದಾಗೈತೆ ನಾನ, ನಿನ್ನ ಚಿಂತ್ಯಾಗ ಬಾರಿಗೆ ಹೋಗೋದಾಗೈತೆ ನಾನ.
ಗಟ್ಟಿ ಮನಸ್ಸ ಮಾಡ ಬರ್ತೀನ ನಿನ್ನ ಜೋಡ, ಗಟ್ಟಿ ಮನಸ್ಸ ಮಾಡ ಬರ್ತೀನ ನಿನ್ನ ಜೋಡ, ಗಟ್ಟಿ ಮನಸ್ಸ ಮಾಡ ಬರ್ತೀನ ನಿನ್ನ ಜೋಡ. ನನ್ನ ಕೈ ಬಿಡಬೇಡ ಕಟ.
ನೀನು ಕೊಡಬೇಡ ಜಿಗಿತೇನೋ ಬಾವಿ ಜಿಗಿತೇನೋ, ಕೊಡ್ತಾರೋ ನನ್ನ ಕೊಡತಾರೋ. ಗಟ್ಟಿ ಮನಸ್ಸು ಮಾಡ ಬರ್ತೀನ ನಿನ್ನ ಜೋಡ, ಗಟ್ಟಿ ಮನಸ್ಸು ಮಾಡ ಬರ್ತೀನ ನಿನ್ನ ಜೋಡ. ನನ್ನ ಕೈ ನೀ ಬಿಡಬೇಡ, ನನಗೆ ಕರ ನೀನು ಕೊಡಬೇಡ. ಜಿಗಿತೇನೋ ಬಾವಿ ಜಿಗಿತೇನೋ, ಕೊಡತಾರೋ ನನ್ನ ಕೊಡತಾರೋ. ಇದೇ ಊರ್ರಿ.
ಗೆಳತಿ
ಹೇಳು ಗೆಳೆಯ,
ಮುಗಿತ್ ನೋಡಿ ನಿನಗಾಗಿ.
ತಾಜ್ ಮಹಲ್ ಕಟ್ಟಿಸ್ತೀಯಾ ಇಲ್ಲ ಪೈಕಣ್ಣನ್ನು ಕಟ್ಟಿಸ್ತೀಯಾ?
15 ಲಕ್ಷ ರೂಪಾಯಿ ಮನಿನ ಕಟ್ಸೀನಿ, ಮತ್ತೇನ್ ಬೇಕು ನಿನಗೆ? ನಡುವೂರಾಗ ಕಡದರ ಕಡಲೆ ತರತನ ಬಿಡುದಿಲ್ಲ, ಜಾತಿ ಮಗ ಅಲ್ಲ ನಾ ತಿಳಿದನು ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಹೌದಾ?
ಕೈ ಮಾಡಿ ಕರಿತನ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡಲು ಮುಂದಿಂದ, ಏನಾಗತಿ ಆಗಲಿ ನಿನ್ನ ಸಂಬಂಧ, ನಿನ್ನ ಸಂಬಂಧ.
ನಾನಾ ಬರಕ್ ರೆಡಿ ಆಗಿನ್, ಯಾವ ಕಡೆ ನೀವು ಅಂದ್ರ ಸಾಕು ರಾಜ, ನಾ ತಯಾರದೇನಿ. ಮರ್ ಮರ್ ಏನ್ ಕೊಟ್ಟು ಪ್ರಪೋಸ್ ಮಾಡಿದ್ನಿ? ಏನು ಕಾಣಲಿಲ್ಲ ಅದು ಕಣ್ಣಿಗೆ. ಇದೆಲ್ಲ ಹಳಿ ಸ್ಟೈಲ್, ಸುಮ್ ಮುನ್ಕೊಂಡ್ಬಿಡಿ.
ಹೋಗಿ ಹೋಗಿ ಹೋಗಿ.
ಜಾಡ್ಸ್ಲ ಪೋಜ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು, ಪೋಜ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ ಅಣ್ಣನ ಹುಡುಗ, ನಮ್ಮ ಅಣ್ಣನ ಹುಡುಗ, ನಮ್ಮ ಅಣ್ಣನ ಹುಡುಗ ಕೈಯಾಗ ಗುತ್ತಾರ ಕೊಟ್ಟಾನು, ನಮ್ಮ ಅಣ್ಣನ ಹುಡುಗ ಕೈಯಾಗ ಗುತ್ತಾರ ಕೊಟ್ಟಾನು. ಪೋಜ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು, ಪೋಜ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ ಅಣ್ಣನ ಹುಡುಗ, ನಮ್ಮ ಅಣ್ಣನ ಹುಡುಗ ಕೈಯಾಗ ಗುತ್ತಾರ, ನಮ್ಮ ಅಣ್ಣನ ಹುಡುಗ ಕೈಯಾಗ ಗುತ್ತಾರ ಕೊಟ್ಟಾನು.
ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ,
ಎಲ್ಲಿ?
ರಬ ಕೈ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ. ಯಾಕೇನು ಗೊತ್ತಿಲ್ಲ ನನಗ ಹುಡುಗಿ ಮಾಡ್ಯಾಳ ಪೋನ, ಯಾಕೇನು ಗೊತ್ತಿಲ್ಲ ನನಗ ಹುಡುಗಿ ಮಾಡ್ಯಾಳ ಪೋನ. ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ. ಯಾಕೇನು ಗೊತ್ತಿಲ್ಲ ಶಿರೋಳ ಹುಡುಗಿ ಮಾಡ್ಯಾಳ ಫೋನ, ಯಾಕೇನು ಗೊತ್ತಿಲ್ಲ ನನಗ ಹುಡುಗಿ ಮಾಡ್ಯಾಳ ಫೋನ.
ಗುಂಗ ಹಿಡ್ಸಣ್ಣ ಹುಡುಗ ಗುಂಗ ಹಿಡ್ಸಣ್ಣ, ಎಣ್ಣೆ ಹಿಡ್ಸಣ್ಣ ಮಾವ ಹುಚ್ಚ ಹಿಡ್ಸಣ್ಣ. ಗುಂಗ ಹಿಡ್ಸಣ್ಣ ಹುಡುಗ ಗುಂಗ ಹಿಡ್ಸಣ್ಣ, ಎಣ್ಣೆ ಹಿಡ್ಸಣ್ಣ ಮಾವ ಹುಚ್ಚ ಹಿಡ್ಸಣ್ಣ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಲ ಪ್ಯಾಶನ್ನ, ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಲ ಪ್ಯಾಶನ್ನ. ಅರೆ ಮುದುಕರಿಗೆಲ್ಲ ಟೆನ್ಷನ್ನ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ನನ್ನಲ್ಲಿ ತುಂಬಿರುವೆ ಮನವಲ್ಲಿ ಮನವಾಡಿ ಹಾಡುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ನನ್ನಲ್ಲಿ ತುಂಬಿರುವೆ ಮನವಲ್ಲಿ ಮನೆ ಮಾಡಿ ಹಾಡುವೆ.
ಎಲ್ಲಿ ಹಾಕಾಡ್ತೀನಿ ಅದೇನ್ ಬಾ, ಸುಮ್ಮನೆ ನಾವು ಆಡ್ಕೋತ ಹೋಗ್ಬಿಡೋನು. ಸರಿನಾ? ಒಟ್ಟ ಸೀರೆಗೆ ಉರಿ ಹಚ್ಕೊಂಡೇನ, ಹೊಳ್ಳಿ ನೋಡುತ್ತವ ಬೆಳ್ಳಿ ಕಾಲುಂಗರ, ನಾ ಮರೆಯಲು ಎಂದಾರ ನೀ ನನ್ನ ಬಂಗಾರ, ನಾ ಮರೆಯಲು ಎಂದಾರ ನೀ ನನ್ನ ಬಂಗಾರ, ನನಗೆಲ್ಲ ನಿನಾಗಲಿ ಹೋಗಲಿ ಎಲ್ಲಾರ, ಹೊಳ್ಳಿ ನೋಡುತ್ತವ ಬೆಳ್ಳಿ ಕಾಲುಂಗರ.
ಭೀಷಣಿ ಒಗದನ ಬಬಲಾದಿ ಜಾತ್ರೆಗ ನಿನ್ನ ಚೈನ, ಬಬಲಾದಿ ಜಾತ್ರೆಗ ನಿನ್ನ ಚೈನ, ಕೊರಳಗ ಹಾಕಿದ್ದಿ ನೆನಪಿಗೆ ಇರಲಂಗ ನಿನ್ನ ಕೂನ, ಹುಡುಗಿ ಇರಲಂಗ ನಿನ್ನ ಕೂನ. ಊರನ ಗೆಳೆಯರ ಏಳನ ಗೆಳತಿ ಸುಮ್ಮ ಬಿಟ್ಟೇನ. ಭೀಷಣಿ ಒಗದನ ಬಬಲಾದಿ ಜಾತ್ರೆಗ ನಿನ್ನ ಚೈನ, ಬಬಲಾದಿ ಜಾತ್ರೆಗ ನಿನ್ನ ಚೈನ.
ಸತ್ತರ ಸಾಯಿ ಎಟ್ಟದ ನಾಯಿ ನೆಡಬರಕ ಕೊಟ್ಟಿದ್ದೆ ಕೈ, ಸತರ ಸಾಯಿ ಎಟ್ಟದ ನಾಯಿ ನಡಬರಕ ಕೊಟ್ಟಿದ್ದೆ ಕೈ, ಸತರ ಸಾಯಿ ಎಟ್ಟದ ನಾಯಿ ನಡಬರಕ ಕೊಟ್ಟಿದ್ದೆ ಕೈ. ನಾ ಪ್ರೀತಿಯಾಗಿಲ್ಲ ಮರಳ ನೀ ಮಾಡಬೇಡ ಉರುಳ, ಪ್ರೀತಿಯಾಗಿಲ್ಲ ಮರಳ ನೀ ಮಾಡಬೇಡ ಉರುಳ, ಪ್ರೀತಿ ಮಾಡಿ ಕೈಯ ಕೊಟ್ಟ ಎಲ್ಲಿ ನೀವಾದೆ. ಸತರ ಸಾಯಿ ನೀ ಎಟ್ಟದ ನಾಯಿ ಕೊಟ್ಟೈತಿ ಕೈ. ಸತ್ತರ ಸಾಯಿ ನೀ ಎತ್ತಿಲ್ಲದ ನಾಯಿ ನಡಬರಕ ಕೊಟ್ಟೈತಿ ಕೈ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡಗಾಗಿ ನಿನ್ನ ಸುಡತಿದ್ದ. ತಾಳದ ಗುಂಗಿನಾಗ ಸಿಕ್ಕಂಗ ಮುತ್ತ ಕುಡಿತಿದ್ದ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡಗಾಗಿ ನಿನ್ನ ಸುಡತಿದ್ದ. ತಾಳದ ಗುಂಗಿನಾಗ ಸಿಕ್ಕಂಗ ಮಾತಂತ ಕುಡಿತಿದ್ದ.
ಬ್ಯಾಡಂತ ಬಿಟ್ಟಿದ ಸುಮ್ಮನ ನಿನ್ನ ಮದುವೆಯ ದರದಾಗ ಬಂದು ಮನಮಾನ. ಇಬ್ಬರ ತಕೊಂಡ ಫೋಟೋ ಏ ತೋರಿಸಿದ್ರ ಹರದವಕಿನ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳತಿ ಕೈ ಮುಗ್ದ ಹೇಳ್ಯಾಳ, ಮೆಟ್ಟುವ ಚಪ್ಪಲ ಹರ್ದಂತ ತಿಳಿದಿ ನಿನ್ನ ಬದಲಾನ ಕೈ ಒಳಗನ ಕೊಟ್ಟು ಬ್ಯಾಡಂತ ಬಿಟ್ಟಿನ ಸುಮ್ಮನ ನಿನ್ನ ಮದುವೆಯ ದರದಾಗ ಬಂದು ಮನಮಾನ.
ಎಷ್ಟ್ ದಿವ್ಸ ಹೊಂಚ ಹಾಕೊಂಡ ಕುಂತಿದ್ದ ಮಾನಸಿಕ ಮಾಡಾಕ. ಎಷ್ಟ್ ದಿವ್ಸ ಹೊಂಚ ಹಾಕೊಂಡ ಕುಂತಿದ್ದ ಮಾನಸಿಕ ಮಾಡಾಕ. ಸೀರೋಣ ಬಸ್ಟಾಂಡ್ಕ ಮುದ್ದಾಮ ಬರ್ತಿದ್ದೇನ ನನ್ನ ಮನಸ್ಸ ಮುರಿಯಾಕ, ನನ್ನ ಮನಸ್ಸ ಮುರಿಯಾಕ ಗೆಳತಿ ಆಗುವಂತ ಮರಿಯಾಕ, ನನ್ನ ಮನಸ್ಸ ಮುರಿಯಾಕ ಗೆಳತಿ ಆಗುವಂತ ಮರಿಯಾಕ.
ಗೆಳೆಯ, ಕೂಡಿದ ಕನ್ನಡಿಯನ್ನು ಕೂಡಿಸಬಹುದು, ಆದ್ರೆ ನನ್ನ ನಿನ್ನ ಮನಸ್ಸು ಒಡೆದರೆ ಕೂಡಿಸಲು ಸಾಧ್ಯವಿಲ್ಲ ಗೆಳೆಯ, ಸಾಧ್ಯವಿಲ್ಲ.
ಆಗುದಿಲ್ಲ ಬಿಡ.
ಉಳಿಲಿಲ್ಲ ಗೆಳೆಯ ಬಾಳ ದಿನ ಕೂಡಿದ ನಮ್ಮ ಗೆಳತನ. ಉಳಿಲಿಲ್ಲ ಗೆಳೆಯ ಬಾಳ ದಿನ ಕೂಡಿದ ನಮ್ಮ ಗೆಳತನ. ಉಳಿಯುವ ಬೆಂಕಿಯಾಗ ಕಾಶಿದ ಗೆಳತನ ಕಂಡ ಸಂಸಾರ. ಏ ಬಡಗಿ ಬಶ ಬಾ ಬಡಗ ಪಟ್ನ ಕೆತ್ತ ಕೊಡಬಾ ನಂದು. ಏಯ್ ಕೆತ್ತ ಕೊಡಬಾ.
ಕಟ್ಟಗೊಂಡಿ ಗೆಳತಿ ಬಾಸಿಂಗ
ಇಲ್ಲ
ಉಳಿತೇನ ನೀನು ನನ್ನ ಸಂಗ. ಕಟ್ಟಗೊಂಡಿ ಗೆಳತಿ ಬಾಸಿಂಗ ಮುಗ್ಯಾದ ನೀನು ನನ್ನ ಸಂಗ. ಹಿಂದ ಮಂದಾಗನ ಗಂಡನ ಕೈ ಹಿಡಿದ ಹೊಂಟೆಲ್ಲ ಸಡಗರತಿ.
ಮುಟ್ಟಿಲ್ಲ ಗಂಡನ ಮಂಚ ಕೂಡಿಲ್ಲ ಒಂದು ದಿವಸ ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ ಮಾಡಲೆಂದು ಗೆಳೆಯ ನಿನಗ ಮೋಸ, ಮಾಡಲೆಂದು ಗೆಳೆಯ ನಿನಗ ಮೋಸ. ಮುಟ್ಟಿಲ್ಲ ಗಂಡನ ಮಂಚ ಕೂಡಿಲ್ಲ ಒಂದು ದಿವಸ ಮಾಡಲಂಗ ಗೆಳೆಯ ನಿನಗ ಮೋಸ, ಮಾಡಲಂಗ ಗೆಳೆಯ ನಿನಗ ಮೋಸ. ಬಾ
ಬಾಳೆ ಬಿಟ್ಟ ಬರತೀಯಾಕ ಊರ ಬಿಟ್ಟ ಅಳತೀಯಾಕ, ಬಾಳೆ ಬಿಟ್ಟ ಬರತೀಯಾಕ ಊರ ಬಿಟ್ಟ ಅಳತೀಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ನೆತ್ತ ನಮ್ಮಪ್ಪ ಹೊಯ್ಕೊಳಕತ್ತಾನ ಅಲ್ಲಿ ದೋಸ್ತ್. ಆಗ ಹೇಳಾಕತ್ತೀನಿ ನಿನಗ,
ನೀ ಮುಗಿಸಿದ್ರ ನಾ ಮುಗಿಸಿದಂಗ.
ನಾ ಮುಗ್ಸು ಮಗಳಲ್ಲ ಮಗಳ, ತಿಳ್ಕೊ ನೀನು. ನಿನ್ನಂತವ್ರನ್ನ ಎಟ್ರನೋ ಬಗ್ಗ ಬಗ್ಗ ನಿನ್ನ ಬಿಟ್ಟನ ಹೋಗ್ಲಿ, ವಾರ್ನಿಂಗ್ ಮಾಡಕತ್ತಾರ ಬಿಡಾಕತ್ತೀನಿ.
ನಮ್ಮ ಹುಡುಗರು
ಬಾ ಪಾಟ್ನ ಕೆತ್ತ ಬಾ, ಬಾ ಕೆತ್ತ ಕೊಡ ಬಾ.
ಬಂದ್ಲಿಕ್ ಸುರ್ಸುರ್ ಬತ್ತಿ ಅಂತಾಕೆ ಯಾಕಲೇ ಹುಡುಗಿ ಬಡಿಗೆ ಗಡಿಗೆ ಅಂತೀಯಲ್ಲ, ನಾನು ತಿಳಿ ಕೆಡ್ತೇನ್ರ ಮನಿ ಕಳಿಸ್ತೀನಿ ಕೆತ್ಯ, ಮನಿಗೂ ಹಾಕ್ತಿ ನೋಡ ಬಿಳಿ ತತ್ತಿಯ.
ಏ ಗಟ್ಟ ಐತೈತಿ ನಿನ್ನ ಒತ್ತತಿ, ನೀ ಹೇಳ್ಕೊತ ಹೋದ್ರ ಕಂಬಾರ ಮುದುಕ ಸತ್ತತ್ತಿ. ನಾನ್ ತಲೆ ಕೆಟ್ರ ನಿನ್ನ ತಲೆ ಸುತ್ತತ್ತ ರಾಜ.
ಏ ನೀ ಯಾಕೆ ಸಿಟ್ಟು ಮಾಡ್ಕೋತಿಲ್ಲ ಚಂದ್ರಿ? ಏನೋ ನಮ್ ಸೈಕಲ್ ಹತ್ತಿ ಹೆಂಗ್ ಮಾತಾಡ್ಸಿದ್ನಿ, ಹೋಗ್ಲಿ ಬಿಡು. ನಿಂದೇನ ಕೆತ್ತಬೇಕಂದ ಏನದ?
ಸತ್ಯ ಹೋಗ್ಲಿ, ಸತ್ಯ ನನ್ನ ಕೈಯಾಗ ನಿಂದು. ಬಾ, ನಮ್ಮ ಮನ್ಯಾಗ ಒಂದ ಹಳಿ ಗೂಟಿತ್ತ, ಅದಕ್ಕಾಗಿ ಅದು ಮುರಿದು ಹೋಗೈತಿ. ನಮ್ಮ ಅಪ್ಪ ಹೇಳ್ದ, ಬಾ ತಂಗಿ ಬಡಗಿ ಬಸ್ ಅಂತ ಹೋಗಿ ಹೊಸ ಗೂಟ ಕೆತ್ತಿಸ್ಕೊಂಡ್ ಬಾ ಅಂತ ಹೇಳ್ಯಾನ. ಬಾ ಕೆತ್ತಿ ಕೊಡ ಬಾ.
ನೀವು ಭಾರಿ ತಲೆ ಕೆಟ್ಟ ಹೆಣ್ಮಕ್ಳಿದ್ದೀರಿ. ಆ ಮತ್ತ ಅಲ್ಲಿ ಹುಡುಗಿ ಇದ್ದಿದ್ದೊಂದು ಹಳಿ ಗೂಟನ ಚಂದ ಹೊಂದ್ಕೊಂಡು ಬಾಳೆ ಮಾಡ್ಕೊಂಡು ತಿನ್ನೋದ್ ಬಿಟ್ಟ ಇದ್ದಿದ್ದೊಂದು ಗೂಟನ ಮುರ್ಕೊಂಡ್ ಬಂದಿಯಲ್ಲ, ಸ್ವಲ್ಪರ ಬುದ್ಧಿ ಗಿದ್ದಿ ಐತಿಲ್ಲ ನಿನಗ?
ಯಾಕ ನಾ ಕೊಡ್ದಿಲ್ಲ ಮಾರಾಯ, ಮಗನ ಮನೆಗೆ ಚಲೋದಲ್ಲ. ನಿನ್ನ ಗೂಟ್ ಎಷ್ಟು ಚಂದ ಐತಿ, ನಿನ್ನ ಗೂಟ್ ಎಷ್ಟು ಉದ್ದ ಐತಿ, ನನ್ನ ಗೂಟ್ ನನ್ನ ಮನ್ಯಾಗ ಹಿಂಗಿಲ್ಲವ್ವ ಅಂದಳ. ಅದಕ್ಕಾಗಿ ಒಂದಿನ ಗೂಟರ ಕೊಡ್ತೀನಿ ಅಂದಳ. ಪಾಪ ಹರಿದಲ್ಲ ಮುರಿದಲ್ಲ ಅಂತ ಕೈಯಾಗ ಕೊಟ್ಟೆ, ಎರಡು ಕಾಲು ಕಿಸದ ಬೀಸಾಕ್ ಹತ್ರು, ಅರ್ಧ ಕೈಯಾಗ ಬಂದೈತಿ, ಅರ್ಧ ಕಲ್ಲಾಗ ಸಿಕ್ಕೊಂಡೈತಿ ಗೂಟ. ಗೂಟ
ಹಗ್ರೋ ನಿಮ್ಮ ಅವ್ರು ಹೋಗ್ರತ್ತಾಗ. ಅಲ್ಲ ಚಂದ್ರಿ, ಇದ್ದಿದ್ದೊಂದು ಅಲ್ಲ ಚಂದ್ರಿ, ಮತ್ತೊಬ್ಬರ ಕೈಯಾಗ ಊಟ ಕೊಡುದು, ರಾಜಕೀಯದವ್ರ ಜೋಡಿ ನೋಡ್ ತುಂದು ಊಟ ಹಾಕುದು ಎರಡು ಒಂದ ಹೊಳ್ಯಾಗ ಹುಂಚೆನ ತೊಳ್ದಂಗ.
ಏನು ಅದೇನಾರ ಯಾಕಾವತ್ತಕ್ ಮಾರಾಯ, ಏನ್ ಮೇಲೆ ಗೊತ್ತಾತಲ್ಲ, ನಮ್ಮ ಗೂಟ ನಾವ ಪಚ್ಚಂಗ್ ಇಟ್ಕೋಬೇಕು, ಮಂದಿ ಕೊಡಬಾರ್ದು ಅಂತೇಳಿ. ಬಾ ರೆಡಿ ಮಾಡಿ ಕೊಡ್ಬಾ, ಬಾ ಪಟ್ನ ಬಾ.
ಆತ್ ಬಿಡ ಚಂದ್ರಿ, ನೀ ಇಷ್ಟೆಲ್ಲ ಹೇಳಿ ಅಂತೇಳಿ ನಾ ಯಾಕೆ ಮಾಡಲ್ಲ ಅನ್ಲಿ, ಹೋಗ್ಲಿ ಬಿಡು. ನಿನಗೋಸ್ಕರ ಒಂದು ಹೊಸ ಗೂಟ ಕೆತ್ತಿ ರೆಡಿ ಮಾಡಿಟ್ಟನ. ಗೂಟ ಏನು ಉದ್ದಂದ್ಬೇಕು, ಏನ ಪೊಟ್ಟು ಉದ್ದಂದ್ಬೇಕು?
ಏನ್ ಮನುಷ್ಯ ಅದೀಯೋ ನೀನು? ಅಲ್ಲ, ಒಂದ್ ಏನ್ ಎದಕ್ ಸಾಲ್ತತಿ ಅದ್ ನಮಗ? ಏನೋ ಇದ್ರು ಒಂದು ಪೂಟ್ ಬಾ, ಯಾಕಂದ್ರೆ ಕಲ್ಲಾಗ ನಮಗೂ ಬೇಸಕ್ ಅನುಕೂಲ ಆಗ್ಬೇಕಲ್ಲ. ಬಾ, ಒಂದು ಪೂಟ್ ಬಾ, ಕೆತ್ತ ಕೊಡ್ ಬಾ.
ಆತ್ ಬಿಡ ಚಂದ್ರಿ, ಇವತ್ತ ಹೊತ್ತು ಮೂಳೆ ಸಂಜೆ ಮಾಡಿ ಮನೆ ಕಡೆ ಬಾ, ನಿನಗೋಸ್ಕರ ಒಂದು ಹೊಸ ಗುಟ ಕೆತ್ತಿ ರೆಡಿ ಮಾಡಿ ಕೊಡ್ತನು, ಕೈಯಾಗ ಹಿಡ್ಕೊಂಡು ಹೋಗಾಕತ್ತೆ.
ಎಷ್ಟಾಗತ್ತ ಕೆತ್ತಾಕ?
ಏನು ರೊಕ್ಕ?
ರೊಕ್ಕ
ರೊಕ್ಕ ಅದು ನಿನ್ನಂತ ತಿಂಡಿ ಮಾಲ್ಗಡೆನ?
ಯಾಕೆ ಏನಾಯ್ತ?
ಊಟ ಕೊಟ್ಟ ರೊಕ್ಕ ತಗೊಂಡ್ರ ಊರಾಗ ನನ್ನ ಕಿಮ್ಮತ್ತರ ಹೇಳ್ತೈತಿ ಚಂದ್ರಿ.
ಹಾ
ಅದಕ್ಕೆ ನೀ ನೋಡಕ್ ಭಾಳ ದಿವಸ ಸುಂದ್ರಿ, ನಿನ್ನ ಗೆಳತಿ ಹೆಸರೈತಿ ಇಂದ್ರಿ.
ಹಾ ಹೌದು,
ಮೊನ್ನೆ ನಮ್ಮ ಸಾಲಿ ಸಂಧ್ಯಾಗ ಇಬ್ಬರು ಸೇರಿ ಬಂದ್ರಿ, ಅವಾಗ ಹಳ್ಳ ಹೋದ ನಾನ ನೋಡ್ಲಿ ಚಂದ್ರಿ.
ಯವ್ವ, ಅವತ್ ಹಳ್ಳ ಹೋಗದವ್ ನೀನನ? ಏಯ್, ಹಿಂದ ಬಂದು ಯಾಕೆ ಹಳ್ಳ ಹೋಗಿತ್ತೀಯೋ? ಮನಸ್ಸಿದ್ರ ಮುಂದ ಬಾ, ತೆಗೆದು ಕೊಡ್ತನದಿಲ್ಲ ಯಾರ ಅಂತಾರ.
ಅಯ್ಯೋ, ನನ್ನ ಎದ್ಯಾಗ ಬಿಡ್ದಂಗ ಆತು ಕಾಮನ್ ಬೆಲ್ಲ. ಮತ್ತೆ ತಡ ಮಾಡ್ತೀಯ ಶಟದ ಗಿಲ್ಲ.
ಹೊಡಿ ಜಾಡಸ್,
ನೀನ್ ಸುಮ್ಮನೆ ಹತ್ರ ನಮ್ಮ ಉಡಾಳ ಹುಡುಗರು ಹೋಗುತ್ತಾರ ಕಲ್ಲ.
ಹೊಡಿ ಜಾಡಸ್.
ಸರಿ.
ಹೇಳ ಹುಡುಗಿ ಮನಲಿನ ನಡುವ ಏನೇನು.